ಜೈ ಶ್ರೀರಾಮ್. ವಿಶ್ವ ಹಿಂದೂ ಪರಿಷತ್ ಬಜರಂಗದಳ ಬೆಳ್ತಂಗಡಿ ಪ್ರಖಂಡದ ವತಿಯಿಂದ ಇವತ್ತು ಪತ್ರಿಕಾಗೋಷ್ಠಿಯನ್ನು ಕರೆದಿದ್ದೇವೆ. ಈ ಪತ್ರಿಕಾಗೋಷ್ಠಿ ಬಂದಂಥ ದೃಶ್ಯ ಮಾಧ್ಯಮ ಹಾಗೂ ಪತ್ರಿಕಾ ಬಂಧುಗಳಿಗೆ ಸ್ವಾಗತವನ್ನು ಕೋರುತ್ತಾ, ಹಾಗೆಯೇ ಸುನಿಲ್ ಕೆ ಆರ್ ಪ್ರಾಂತ ಗೋರಕ್ಷಾ ಪ್ರಮುಖರು ನಮ್ಮೊಂದಿಗಿದ್ದಾರೆ, ಕೆ ಆರ್ ಹಾಗೂ ಪುನೀತ್ ಅತ್ತಾವರ
Mic on.
ಪ್ರಾಂತ ಸಹ ಸಂಚಾಲಕರು ಬಜರಂಗದಳ, ಮತ್ತು ಪ್ರಖಂಡ ಅಧ್ಯಕ್ಷರಾದ ವಿಷ್ಣು ಮರಾಠೆ, ಜಿಲ್ಲಾ ಸಹ ಸಂಚಾಲಕರಾದ ದಿನೇಶ್ ಚಾರ್ಮಾಡಿ, ಜಿಲ್ಲಾ ಸಹ ಸಂಚಾಲಕರು ಬಜರಂಗದಳ ದಿನೇಶ್ ಚಾರ್ಮಾಡಿ ಹಾಗೂ ಪ್ರಖಂಡ ಸಂಯೋಜಕರು ಪ್ರಭಾಕರ್ ಮಚ್ಚು, ರಮೇಶ್.
ಒಟ್ಟು ಕರ್ನಾಟಕ ರಾಜ್ಯದಲ್ಲಿ ನಮಗೆಲ್ಲ ಗೊತ್ತಿದ್ದ ಹಾಗೆ ಗೋಹತ್ಯೆ ನಿಷೇಧ ಕಾನೂನು ಜಾರಿಯಲ್ಲಿದೆ. ಗೋಹತ್ಯೆ ನಿಷೇಧ ಜಾರಿಯಲ್ಲಿದ್ದರೂ ಕೂಡ ಇಡೀ ನಮ್ಮ ಈ ಕರಾವಳಿ ಭಾಗದಲ್ಲಿ ಗೋಹತ್ಯೆಯ ಬಗ್ಗೆ ಅಥವಾ ಇಲ್ಲಿ ನಡೆಯುತ್ತಿರುವಂತಹ ಯಾವೆಲ್ಲ ವಿದ್ಯಮಾನಗಳಿದೆ ಗೋವಿನ ಸಂಬಂಧಪಟ್ಟ ಹಾಗೆ ಸಂಬಂಧಪಟ್ಟ ಹಾಗೆ ಎಲ್ಲಿ ಯಾವುದು ಕೂಡ ಅದರ ಬಗ್ಗೆ ಸೂಕ್ತವಾದಂತಹ ಕ್ರಮ ಅಥವಾ ತನಿಖೆ ಆಗ್ತಾ ಇಲ್ಲ. ಅದರಿಂದ ಮುಂದುವರಿದ ಅದರ ಮುಂದುವರಿದ ಭಾಗವಾಗಿ ಇವತ್ತು ಗುರುವಾಯನಕೆರೆಯಲ್ಲಿ ಗುರುವಾಯನಕೆರೆಯ ಯಾವ ಮನೆ ಇದೆ, ಇವತ್ತು ಕಸಾಯಿಖಾನೆ ಅಂತಲೇ ಹೇಳ್ಬೋದು, ಅಕ್ರಮ ಕಸಾಯಿಖಾನೆ ಅಂತಲೇ ಹೇಳ್ಬೋದು. ಅಂತಹ ಅಕ್ರಮ ಕಸಾಯನ ಸುಮಾರು ಒಂಬತ್ತಕ್ಕಿಂತಲೂ ಹೆಚ್ಚು ದನಗಳನ್ನು ಹತ್ಯೆ ಮಾಡಿ ಅದರ ಮಾಂಸವನ್ನು ಈಗಾಗಲೇ ಅದನ್ನು ಇದು ಮಾಡಿದ್ದಾರೆ. ಆನಂತರ ಒಂದು ದನ ಜೀವಂತವಾಗಿ ಸಿಕ್ಕಿದೆ. ನಾವು ಇವತ್ತು ಇಡೀ ನಮ್ಮ ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿ ಒಂದಷ್ಟು ಸುಮಾರು ಒಂದು ಒಂದು ವರ್ಷದ ಒಂದು ಆರೇಳು ತಿಂಗಳುಗಳ ಹಿಂದೆ ಬೇರೆ ಬೇರೆ ಘಟನೆಗಳಾದಾಗ ರಾಜ್ಯ ಸರ್ಕಾರ ಒಂದು ಭಾರಿ ದೊಡ್ಡ ಮಾರ್ಪಾಡನ್ನು ಮಾಡಿತ್ತು. ಅಂದರೆ ಅದು ದಕ್ಷಿಣ ಕನ್ನಡ ಜಿಲ್ಲೆಯ ಎಲ್ಲ ಪೊಲೀಸ್ ಇಲಾಖೆಯ ಪ್ರಮುಖರನ್ನು ವರ್ಗಾವಣೆ ಮಾಡಿ, ವರಿಷ್ಠಾಧಿಕಾರಿಗಳನ್ನು ಬದಲಾವಣೆ ಮಾಡಿ ಇಲ್ಲಿ ಕಾನೂನು ಸುವ್ಯವಸ್ಥೆ ತರಬೇಕೆನ್ನುವಂತಹ ಒಂದು ಯೋಜನೆಯನ್ನು ಮಾಡಿತ್ತು. ತುಂಬ ಸಂತೋಷ ವಿಚಾರ. ಗಲಭೆ ಆಗಬಾರ್ದು ಎನ್ನುವಂಥದ್ದು, ಶಾಂತಿ ಇಲ್ಲಿ ನೆಲೆ ನಿಲ್ಲಬೇಕೆನ್ನುವಂತಹ ಒಂದು ನಿಟ್ಟಿನಲ್ಲಿ ಈ ಕ್ರಮವನ್ನು ತೆಗೆದುಕೊಂಡು ಗೃಹ ಇಲಾಖೆ ತೆಗೆದುಕೊಂಡಿದೆ ಅಂತ ಹೇಳಿದರು. ಆನಂತರ ಇಲ್ಲಿ ಒಂದು ಸತ್ಯಶೋಧನಾ ಸಮಿತಿ ಅಂತ ಮಾಡಿದ್ರು. ಇಲ್ಲಿ ಯಾಕೆ ಗಲಭೆಗಳಾಗ್ತಾ ಇದೆ ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿ, ಅವಿಭಜಿತ ದಕ್ಷಿಣ ಕನ್ನಡ ಇರ್ಬೋದು, ಉಡುಪಿ ಇರ್ಬೋದು, ಈ ಭಾಗಗಳಲ್ಲಿ ಯಾಕೆ ಗಲಭೆಗಳಾಗ್ತಾ ಇದೆ, ಇದರ ಬಗ್ಗೆ ಸತ್ಯಶೋಧನಾ ಸಮಿತಿ ಎನ್ನುವಂಥದ್ದು ಶೋಧನೆ ಮಾಡಬೇಕು, ಯಾವುದು ಅದನ್ನು ವರದಿಯನ್ನು ಸರ್ಕಾರಕ್ಕೆ ಒಪ್ಪಿಸಬೇಕು ಎನ್ನುವಂಥ ದೃಷ್ಟಿಯಲ್ಲಿ ಕೂಡ ಒಂದು ಸಮಿತಿಯನ್ನು ಸರ್ಕಾರ ಮಾಡಿತ್ತು. ಆದರೆ ಇವತ್ತು ಎಸ್ ಪಿ ಇರ್ಬೋದು ಅಥವಾ ಇಲ್ಲಿಯ ಪೊಲೀಸ್ ಕಮಿಷನರ್ ಇರ್ಬೋದು, ವರಿಷ್ಠಾಧಿಕಾರಿಗಳು ಇರ್ಬೋದು, ಪೊಲೀಸ್ ಇಲಾಖೆ, ಒಟ್ಟು ಪೊಲೀಸ್ ಇಲಾಖೆ ಗಲಭೆಗಳನ್ನು ಎಲ್ಲಿವರೆಗೆ ಮಟ್ಟ ಹಾಕಬೇಕು ಅಥವಾ ಯಾವ ರೀತಿಯಾಗಿ ಕೇಸ್ಗಳನ್ನು ಹಾಕಬೇಕು ಎನ್ನುವುದ್ರ ಬಗ್ಗೆ ಭಾರಿ ಚೆನ್ನಾಗಿ ಅವರು ವ್ಯವಸ್ಥಿತವಾಗಿ ಮಾಡ್ತಾ ಇದ್ದಾರೆ. ಆದರೆ ಇದೇ ಅದ ಇಡೀ ನಮ್ಮ ಈ ಕರಾವಳಿ ಭಾಗದಲ್ಲಿ ಇರುವಂತಹ ಕರಾವಳಿ ಭಾಗದಲ್ಲಿ ಸಮಾಜದಲ್ಲಿ ಅಶಾಂತಿಯನ್ನು ಸೃಷ್ಟಿ ಮಾಡುವುದು ಅಥವಾ ಒಂದು ಈ ಗಲಭೆಗಳಿಗೆ ಮುಖ್ಯ ಕಾರಣ ಯಾವುದಂತ ಕೇಳಿದರೆ ಅದು ಗೋವು. ಗೋವಿನ ವಿಚಾರದಲ್ಲಿ ಇಷ್ಟವರೆಗೆ ಇಲ್ಲಿಯ ಪೊಲೀಸ್ ಇಲಾಖೆ ಇರ್ಬೋದು, ಗೃಹ ಸರ ಗೃಹ ಇಲಾಖೆ ಇರ್ಬೋದು, ಅಥವಾ ನೀವು ಏನು ಸತ್ಯಶೋಧನಾ ಸಮಿತಿ ಮಾಡಿದ್ದೀರಿ, ಯಾವುದು ಕೂಡ ಅದರ ಬಗ್ಗೆ ವರದಿಯನ್ನು ಕೊಡಲಿಲ್ಲ. ಇಲ್ಲಿ ಗೋವಿನಿಂದಾಗಿ ಗಲಭೆಗಳಾಗ್ತಾ ಇದೆ ಅಥವಾ ಇಲ್ಲಿ ಗೋವಿನಿಂದಾಗಿ ಈ ರೀತಿಯಾದಂಥ ಅಶಾಂತಿ ನಿರ್ಮಾಣ ಆಗ್ತಾ ಇದೆ. ಇವತ್ತು ಗುರುವಾಯನಕೆರೆಯಲ್ಲಿ ಅದರ ಒಂದು ಭಾಗ ಇವತ್ತು ಗೋಮಾಂಸ ಗೋ ಹತ್ಯೆ ನಿಷೇಧ ಕಾನೂನು ಸರ್ಕಾರ ಕಟ್ಟುನಿಟ್ಟಾಗಿ ಇವತ್ತೇನಾದರೂ ಮಾಡ್ತಿದ್ರೆ ಈ ರೀತಿಯ ಘಟನೆಗಳೇ ನಡೀತಿರ್ಲಿಲ್ಲ, ಎಲ್ಲಿಯೂ ಕೂಡ ಈ ರೀತಿಯ ಘಟನೆಗಳು ನಡೀತಿರ್ಲಿಲ್ಲ. ಮತ್ತು ಈ ರೀತಿಯಾಗಿ ಮುಂದೆ ನಡೆಯುವಂತಹ ಸಮಾಜದಲ್ಲಿ ನಡೆಯುವಂತಹ ಸ್ವಾಸ್ಥ್ಯವನ್ನು ಕೆಡಿಸುವಂತಹ ಯಾವ ಕಾರಣಗಳಿದೆ, ಇದು ನಡೀಲಿ ನಡೀಲಿಕ್ಕೆ ಸಾಧ್ಯ ಇಲ್ಲ. ನಾವು ಇವತ್ತು ಹೇಳ್ತಾ ಅಂತ ಹೇಳದ ಹೇಳೋ ಒಟ್ಟು ವಿಶ್ವ ಹಿಂದೂ ಪರಿಷತ್ತಿನ ಒಟ್ಟು ವಿಚಾರ ನಾವು ಏನಂತ ಹೇಳಿದರೆ, ಇವತ್ತು ನೀವು ಬಹುಸಂಖ್ಯಾತ ಹಿಂದೂಗಳ ಶ್ರದ್ಧೆಗೆ ನೋವನ್ನು ಉಂಟು ಮಾಡ್ತಾ ಇದ್ದೀರಿ. ನೀವು ಯಾವುದೋ ನಿಮ್ಮ ಹರಿ ಹಬ್ಬ ಹರಿದಿನಗಳನ್ನು ಮಾಡಿ, ಅದರಲ್ಲಿ ಎರಡು ಪ್ರಶ್ನೆ ಇಲ್ಲ, ನೀವು ಯಾವ ರೀತಿಯಾಗಿ ಮಾಡ್ಕೊಳ್ಳಿ. ಆದರೆ ಬಹುಸಂಖ್ಯಾತ ಹಿಂದೂಗಳಿರುವಂಥ ಈ ಸಮಾಜದಲ್ಲಿ ನೀವು ಗೋವನ್ನ ಕಡಿತೀರಿ, ನೀವು ಗೋವನ್ನ ಕದ್ದುಕೊಂಡು ಹೋಗ್ತೀರಿ, ಗೋವಿನ ಮಾಂಸವನ್ನು ಮಾಡ್ತೀರಿ ಅಂತ ಹೇಳಿದರೆ ಸಮಾಜ ಸುಮ್ಮನೆ ಕೂತ್ಕೊಳ್ಳೋದಿಲ್ಲ. ಇವತ್ತು ಸಮಾಜ ಅದಕ್ಕೆ ನಾವು ಪ್ರತಿಭಟನೆ ಮಾಡಲೇಬೇಕು, ಅದರಲ್ಲಿ ಎರಡು ಪ್ರಶ್ನೆ ಇಲ್ಲ. ವಿಶ್ವ ಹಿಂದೂ ಪರಿಷತ್ ಇದನ್ನು ಉಗ್ರವಾಗಿ ಖಂಡಿಸ್ತದೆ ಮತ್ತು ಇದರ ಬಗ್ಗೆ ತೀವ್ರವಾದ ತನಿಖೆಯನ್ನು ಮಾಡಬೇಕು. ಏನಿವತ್ತು ಗೋ ಪ್ರಾಣಿ ಗೋಹತ್ಯೆ ನಿಷೇಧ ಕಾನೂನಲ್ಲಿ ಏನಿದೆ ಇವತ್ತು ಅದನ್ನು ಸೀಸ್ ಮಾಡಬೇಕು, ಅವರ ಜಾಗವನ್ನು ಸೀಸ್ ಮಾಡಬೇಕು, ಅವರ ಅವರಿಗೆ ಸಂಬಂಧಪಟ್ಟಂಥ ಯಾವೆಲ್ಲ ಆಸ್ತಿಗಳಿದೆ ಅದನ್ನು ವಶಕ್ಕೆ ವಶಕ್ಕೆ ಪಡಿಬೇಕು. ಇದೆಲ್ಲ ಕಾನೂನಲ್ಲಿ ಇರಬೇಕಾದ್ರೆ ನೀವು ಅದನ್ನು ಮಾಡಿ ಮಾಡಿ. ಯಾವ ರೀತಿಯ ಗೋಹತ್ಯೆಯೂ ನಡೆಯುವುದಿಲ್ಲ. ಯಾವ ರೀತಿಯ ವಿಚಾರಗಳು ಈ ಗೋವಿಗೆ ಸಂಬಂಧಪಟ್ಟಂತ ಅದನ್ನು ಅಕ್ರಮವಾಗಿ ಕದ್ದುಕೊಂಡು ಹೋಗುವಂತ ಇರ್ಬೋದು, ಕಸಾಯಿಖಾನೆಗಳಿರ್ಬೋದು, ಈ ರೀತಿಯಾಗಿ ಕಡಿಯುವಂಥ ವಿಚಾರಗಳಿರ್ಬೋದು, ಯಾವುದೂ ಕೂಡ ನಡೆಯುವುದಿಲ್ಲ. ಇವತ್ತು ಮನೆಯಲ್ಲಿ ನಡೆದಿದೆ, ಗಲ್ಲಿ ಗಲ್ಲಿಗಳಲ್ಲಿ ಆಗ್ತಾ ಇದೆ. ನಾವು ಸರ್ಕಾರಕ್ಕೆ ಆಗ್ರಹವನ್ನು ಮಾಡ್ತೇವೆ, ನೀವು ತಕ್ಷಣ ಪ್ರಾಣಿ ಗೋಹತ್ಯೆ ನಿಷೇಧ ಕಾನೂನನ್ನು ಸಮರ್ಪಕವಾಗಿ ನೀವು ಇಲ್ಲಿ ಮಾ ಜಾರಿಗೆ ತರಬೇಕು. ಮತ್ತು ಬಹುಸಂಖ್ಯಾತ ಹಿಂದೂಗಳ ಶ್ರದ್ಧೆಗೆ ನೀವೇನು ಇವತ್ತು ನೋವನ್ನು ಉಂಟು ಮಾಡ್ತಿದ್ದೀರಿ, ಅದಕ್ಕೆ ಹಿಂದೂ ಸಮಾಜ ಯಾವ ರೀತಿಯಾಗಿ ಇದಕ್ಕೆ ತಕ್ಕದಾದಂತಹ ಪ್ರತಿಭಟನೆಯನ್ನು ಮಾಡಬೇಕು, ಅದಕ್ಕೆ ತಕ್ಕ ಮಾಡ್ತದೆ. ಮತ್ತೆ ಇವತ್ತು ಸತ್ಯಶೋಧನಾ ಸಮಿತಿ ಸರ್ಕಾರಕ್ಕೆ ವರದಿಯನ್ನು ಕೊಡಬೇಕು. ಈ ನಮ್ಮ ಒಟ್ಟು ಕರಾವಳಿಯ ಈ ಭಾಗದಲ್ಲಿ ಎಲ್ಲಿಯೂ ಕೂಡ ಗೋವಿನ ಗೋವಿಗೆ ಸಂಬಂಧಪಟ್ಟ ಹಾಗೆ, ಹಿಂದೂಗಳ ಶ್ರದ್ಧೆಗೆ ಸಂಬಂಧಪಟ್ಟ ಹಾಗೆ ನಡೆಯುವಂತಹ ಯಾವ ಕೃತ್ಯಗಳಿದೆ, ಇದರಿಂದಾಗಿ ಇಲ್ಲಿ ಅಶಾಂತಿ ಸೃಷ್ಟಿಯಾಗ್ತಾ ಇದೆ, ಇದನ್ನು ನಿಲ್ಲಿಸುವಂಥ ಕಾರ್ಯವನ್ನು ನೀವು ಮಾಡಬೇಕೆನ್ನುವಂಥ ವರದಿಯನ್ನು ಸರ್ಕಾರಕ್ಕೆ ಕೊಟ್ಟರೆ, ಗೃಹ ಇಲಾಖೆ ಇದರ ಬಗ್ಗೆ ತರ ಸೂಕ್ತ ತನಿಖೆಯನ್ನು ಮಾಡಿದರೆ, ಪೊಲೀಸ್ ಇಲಾಖೆ ಇದಕ್ಕೆ ಸೂಕ್ತ ಕ್ರಮಗಳನ್ನು ತೆಗೆದುಕೊಂಡ್ರೆ ಇದನ್ನೆಲ್ಲವನ್ನು ನಿಲ್ಲಿಸಲಿಕ್ಕೆ ಸಾಧ್ಯ. ವಿಶ್ವ ಹಿಂದೂ ಪರಿಷತ್ ಈ ಎಲ್ಲದನ್ನು ಆಗ್ರಹ ಮಾಡ್ತಾ, ಈ ಮೊನ್ನೆ ನಡೆದಂಥ ಗುರುವಾಯನಕೆರೆಯಲ್ಲಿ ನಡೆದಂತಹ ಯಾವ ಘಟನೆ ಇದೆ ಅದನ್ನು ಖಂಡಿಸ್ತಾ, ಮುಂದೆ ಈ ರೀತಿ ಆಗದಂತೆ ಪೊಲೀಸ್ ಇಲಾಖೆ ಕಠಿಣವಾದ ಕ್ರಮವನ್ನು ತೆಗೆದುಕೊಳ್ಳಬೇಕೆನ್ನುವಂಥ ಆಗ್ರಹವನ್ನು ಈ ಮೂಲಕ, ಈ ಪತ್ರಿಕಾಗೋಷ್ಠಿಯ ಮೂಲಕ ನಾವು ಮಾಡ್ತಾ ಇದ್ದೇವೆ.
ಯಾವ ಇವತ್ತು ನಮಗೆಲ್ಲ ಗೊತ್ತಿದೆ, ಗುರುವಾಯನಕೆರೆಯ ರಫೀಕ್ ಎನ್ನುವಂತಹ ಮನೆಯಲ್ಲಿ ಈ ಗೋವಾ ಗೋವಿನ ಹತ್ಯೆ ಆಗಿದೆ. ಗೋವನ್ನ ಕ ಕಸಾಯಿಖಾನೆ ರೀತಿಯಲ್ಲಿ ಅಲ್ಲಿ ಕೆಲಸ ಆಗ್ತಾ ಇದೆ ಅನ್ನುವಂಥದ್ದನ್ನು ಇದರ ಹಿಂದೆಯೂ ಕೂಡ ಇದರ ಬಗ್ಗೆ ಪೊಲೀಸ್ ಇಲಾಖೆಗೆ ಮಾಹಿತಿಯನ್ನು ನೀಡಿತ್ತು ಮತ್ತು ನಮ್ಮ ಕಾರ್ಯಕರ್ತರು ನಿರಂತರವಾಗಿ ಇದರ ಬಗ್ಗೆ ತನಿಖೆಯನ್ನು ಮಾಡ್ತಾ ಇದ್ದಾರೆ. ಈ ರಫೀಕ್ನನ್ನು ಬಂಧಿಸಬೇಕು ಮತ್ತು ಅದರ ಬಗ್ಗೆ ಸೂಕ್ತವಾದ ಕಾನೂನು ಕ್ರಮಗಳನ್ನು ತೆಗೆದುಕೊಳ್ಳಬೇಕೆನ್ನುವಂಥದ್ದು ವಿಶ್ವ ಹಿಂದೂ ಪರಿಷತ್ನ ಆಗ್ರಹ.
ಈಗ ವಿಶೇಷವಾಗಿ ಕೆಲವು ಕಡೆಗಳ ತಾಲೂಕಿನಲ್ಲಿ ಗೊತ್ತಿರ್ಬೋದು, ಚಾರ್ಮಾಡಿಯಲ್ಲಿ ಕೂಡ ಒಂದು ಘಟನೆ ಆಯಿತು, ಒಂದು ಕುರಿಯಲ್ಲಿ ಸಿಕ್ಕಂತ ತ್ಯಾಜ್ಯಗಳು ಈ ಹಿಂದೂ ಸಂಘಟನೆಗಳು ಆ ಒಂದು ಘಟನೆ ಆಗುವ ಮಾತ್ರ ಒಂದು ಪತ್ರಿಕಾಗೋಷ್ಠಿ ಇಲ್ಲದ್ರೆ ಇಂಥದ್ದು ಇದನ್ನು ಮಾತ್ರ ಹೇಳಿಕೆಯನ್ನು ಕೊಡ್ತಾರೆ, ಅದ್ರ ಬಗ್ಗೆ ಕಠಿಣ ಕ್ರಮವನ್ನು ತಗೊಳ್ಳಿಕ್ಕೆ ಸರ್ಕಾರ ಇಲ್ಲ, ಅಲ್ಲದ್ರೆ ಒಪ್ಪಿಸಿಲ್ಲ ಅಂತ ಒಂದು ಆರೋಪ ಬರ್ತಾ ಇದೆ. ಅದರ ಬಗ್ಗೆ
ನೋಡಿ, ವಿಶ್ವ ಹಿಂದೂ ಪರಿಷತ್ತು ಮೊದಲ ಆದ್ಯತೆ ಯಾವುದಂತ ಕೇಳಿದರೆ ಗೋಹತ್ಯೆ ಗೋಹತ್ಯೆ ವಿರುದ್ಧ ನಿರಂತರವಾಗಿ ಜಾಗೃತಿಯನ್ನು ಮೂಡಿಸುವಂಥ ಕೆಲಸ. ಇವತ್ತು ವಿಶ್ವ ಹಿಂದೂ ಪರಿಷತ್ತು ಗೋಹತ್ಯೆ, ಮತಾಂತರ, ಲವ್ ಜಿಹಾದ್ ಈ ಮೂರರ ಬಗ್ಗೆ ನಿರಂತರವಾಗಿ ಭಾರಿ ದೊಡ್ಡ ಜಾಗೃತಿಯನ್ನ ಕರಾವಳಿ ಇರ್ಬೋದು, ಇಡೀ ರಾಜ್ಯದಲ್ಲಿ ಇರ್ಬೋದು, ಗ್ರಾಮ ಗ್ರಾಮಗಳಲ್ಲಿ ಜಾಗೃತಿಯನ್ನು ಮಾಡುವಂಥ ಕೆಲಸವನ್ನು ಮಾಡ್ತಾ ಬಂದಿದೆ. ಗೋಹತ್ಯೆಯನ್ನು ಮಾಡುವಂತಹ ನೀವೇನೇನು ಹೇಳ್ತಿದ್ರಿ ಇವತ್ತು ಚಾರ್ಮಾಡಿ ಇರ್ಬೋದು, ಬೇರೆ ಬೇರೆ ಕಡೆಗಳಲ್ಲಿ ನಡೆಯುವಂಥ ಘಟನೆಗಳೆಲ್ಲ ಘಟನೆಗಳನ್ನು ನಾವು ಪತ್ರಿಕೆ ಹೇಳಿಕೆ ಮುಖಾಂತರ ಇರ್ಬೋದು, ಬೇರೆ ಬೇರೆ ರೀತಿಯಾಗಿ ನಾವು ಅದನ್ನು ಪತ್ರಿಕಾಗೋಷ್ಠಿ ಮಾಡಿ ಹೇಳ್ತೇವೆ. ಆದರೆ ಗೋವಿನ ಬಗ್ಗೆ ಜಾಗೃತಿ ಕೆಲಸವನ್ನು ನಿರಂತರವಾಗಿ ಜನಸಾಮಾನ್ಯರಿಗೆ ಮುಟ್ಟಿಸುವಂಥ ಕೆಲಸ, ಜನಸಾಮಾನ್ಯರಲ್ಲಿ ಜಾಗೃತಿಯನ್ನು ಮಾಡುವಂಥ ಕೆಲಸ ಮತ್ತು ಗೋವು ಆರ್ಥಿಕವಾಗಿ ಕೂಡ ನಮಗೆ ಹೇಗೆ ಸಬಲೀಕರಣ, ಆರ್ಥಿಕವಾಗಿ ಹೇಗೆ ಕೂಡ ನಮಗೆ ಸಹಾಯಕಾರಿ ಎಂಬುದನ್ನು ಭಾರಿ ಗಟ್ಟಿಯಾಗಿ ನಾವು ಅದನ್ನು ನಿರಂತರವಾಗಿ ಹೇಳ್ತಾ ಬಂದಿದ್ದೇವೆ. ಹಾಗಾಗಿ ಕೇವಲ ವಿಶ್ವ ಹಿಂದೂ ಪರಿಷತ್ತು ಇಷ್ಟಕ್ಕೆ ಮಾತ್ರ, ಪತ್ರಿಕಾಗೋಷ್ಠಿಗೆ ಮಾತ್ರ ಸೀಮಿತ ಅಥವಾ ಈ ರೀತಿಯಾಗಿ ಮಾಡುವಂಥದ್ದಲ್ಲ. ನಿರಂತರವಾಗಿ ಇವತ್ತು ಗೋಹತ್ಯೆ ಜಾಗೃತಿ ಎಲ್ಲಿವರೆಗೆ ತಲುಪಿದೆ ಅಂತ ಹೇಳಿದರೆ ಸಾಮಾನ್ಯ ಹಿಂದೂ ಸಮಾಜ ಕೂಡ ನಿಲ್ಲಿಸುವಂತಹ ಗೋವಿನ ಸಂಬಂಧಿತ ಯಾವುದೇ ಅದು ಕದ್ದುಕೊಂಡು ಹೋಗುವ ಹೋಗುವಂಥದ್ದು ಇರ್ಬೋದು ಅಥವಾ ಕಸಾಯಿಖಾನೆಗಳಿರ್ಬೋದು, ಅದನ್ನು ನಿಲ್ಲಿಸುವಂಥ ಕೆಲಸಗಳನ್ನು ಇವತ್ತು ಹಿಂದೂ ಸಮಾಜ ಮಾಡ್ತಾ ಇದೆ. ಆ ಮಟ್ಟಕ್ಕೆ ನಾವು ಬೆಳೆದಿದ್ದೇವೆ. ಸ್ವಲ್ಪ ಸಮಯ ತೆಗೆದುಕೊಳ್ಬೋದು, ಅದನ್ನೆಲ್ಲವನ್ನ ನಿಲ್ಲಿಸುವಂಥ ಕೆಲಸವನ್ನು ಮಾಡ್ತೇವೆ. ಯಾಕಂತ ಕೇಳಿದ್ರೆ ಹಿಂದೂ ಹಿಂದೂ ಸಮಾಜದ ಶ್ರದ್ಧಾ ಬಿಂದು ಗೋವು, ಅದನ್ನ ರಕ್ಷಣೆ ಮಾಡುವಂಥ ಹೊಣೆ ನಮ್ಮದೇ, ಅದರಲ್ಲಿ ಎರಡು ಪ್ರಶ್ನೆ ಇಲ್ಲ.
ಈಗ ಮೊನ್ನೊಂದು ಘಟನೆ ಆಯಿತು, ಮೂಡಿಗೆರೆಯಿಂದ ಆಚೆಯಿಂದ ಬರುವ ಹೊತ್ತಿಗೆ ಗುರುವಾಯನಕೆರೆಯಲ್ಲಿ ಒಂದು ವಾಹನದಲ್ಲಿ ತಂದು ಹಗಲೊತ್ತಿನಲ್ಲಿ ತಂದು ಅಲ್ಲಿ ಒಂದು ವಾಹನ ಡಿಕ್ಕಿಯಾಗಿ ಅಲ್ಲಿ ಒಂದು ಪೊಲೀಸರಿಗೆ ಹಲ್ಲೆ ಕೂಡ ಆಗಿದೆ. ಈ ಬಗ್ಗೆ
ಸರ್ಕಾರ, ನಾನು ಆಗಲೇ ಹೇಳಿದಾಗೆ ಗೋಹತ್ಯೆ ನಿಷೇಧ ಕಾನೂನೇನಿದೆ, ಸರ್ಕಾರ ಇದರ ಬಗ್ಗೆ ಸೂಕ್ತ ತನಿಖೆ. ಇವತ್ತು ಅಲ್ಪಸಂಖ್ಯಾತರ ತುಷ್ಟೀಕರಣವನ್ನು ಮಾಡ್ತಾ ಸರ್ಕಾರ ಯಾವುದೋ ಬೇರೆ ಬೇರೆ ಹಿಂದೂ ಸಮಾಜದ ಮೇಲೆ ಸಮಾರಿಯನ್ನು ಮಾಡದಂಥ ಕೆಲಸವನ್ನು ಮಾಡ್ತಾ ಇದೆ. ನಾವು ಹೇಳುವಂಥದ್ದು ಇವತ್ತು ಬಹುಸಂಖ್ಯಾತ ಹಿಂದೂಗಳ ಶ್ರದ್ಧೆ ಒಂದು ಗೋವು ಮತ್ತು ನಮ್ಮ ಧಾರ್ಮಿಕ ಕಾ ಆಚರಣೆಗಳು. ಧಾರ್ಮಿಕ ಆಚರಣೆಗಳು ಇವತ್ತು ಅದು ಗಣೇಶನ ಮೆರವಣಿಗೆ ಇರ್ಬೋದು, ಎಲ್ಲದಕ್ಕೂ ಕೂಡ ಒಂದಷ್ಟು ನಿರ್ಬಂಧಗಳು. ಈ ನಿರ್ಬಂಧಗಳನ್ನು ನೀವು ಇದಕ್ಕೆ ನೀವು ಸ್ವಲ್ಪ ಯೋಚನೆಯನ್ನು ಬಿಟ್ಟು ನೀವು ಗೋವಿನ ಬಗ್ಗೆ ಸ್ವಲ್ಪ ಯೋಚನೆಯನ್ನು ಮಾಡಿ. ಅಲ್ಲಿ ಗೋಹತ್ಯೆ ನಿಷೇಧ ಕಾನೂನು ಇದೆ. ಇವತ್ತು ನೀವು ಹೊಸ ಹೊಸ ಕಾನೂನನ್ನು ತರ್ ತರ್ತೀರಿ, ಅದರ ಬಗ್ಗೆ ನೀವು ಭಾರಿ ಕಠಿಣವಾಗಿ ಪೊಲೀಸ್ ಇಲಾಖೆ ಕೆಲಸ ಮಾಡ್ತಾ ಇದೆ. ಇವತ್ತು ಪೊಲೀಸ್ ಇಲಾಖೆ ಕೂಡ ಯೋಚನೆ ಮಾಡಬೇಕಂತ, ಪೊಲೀಸ್ ಇಲಾಖೆಯ ಮೇಲೆ ದಾಳಿಯಾಗಿರುವಂಥದ್ದು ಮೊನ್ನೆ ಮೊನ್ನೆದಲ್ಲ, ನಿರಂತರವಾಗಿ ಸುಮಾರು ವರ್ಷದಿಂದ ಈ ರೀತಿಯಾದಂತಹ ಗೋಮಾಫಿಯ ದಾಳಿಯನ್ನು ಮಾಡ್ತಾನೆ ಬಂದಿದೆ. ಸರ್ಕಾರ ಎಚ್ಚೆತ್ಕೊಳ್ಬೇಕಲ್ಲ ಇದಕ್ಕೆ. ಇವತ್ತು ಒಂದು ಕಾನೂನು ಮತ್ತು ಸಮಾಜದ ಜಾಗೃತಿ, ಇದಕ್ಕೆ ಎರಡೇ ಉತ್ತರ.
ಈಗ ಗೋ ರಕ್ಷಣೆ ಮಾಡುವವರ ಮೇಲೆ ಇಲ್ಲ ಸಲ್ಲದ ಆರೋಪಗಳನ್ನು, ಕೇಸ್ಗಳನ್ನು ಮಾಡ್ತಿದ್ದಾರೆ. ಇದರ ಬಗ್ಗೆ ಸಂಘಟನೆ
ನಿರಂತರವಾಗಿ ನಾನು ಆಗಲೇ ಹೇಳಿದಾಗೆ ಅಲ್ಪಸಂಖ್ಯಾತರ ತುಷ್ಟೀಕರಣ, ಗೋವಿನ ಮೇ ಗೋವನ್ನು ನಿಲ್ಲಿಸುವಂಥ ಕೆಲಸ ಹಿಂದೂ ಸಮಾಜದ ಕೆಲಸ. ವಿಶ್ವ ಹಿಂದೂ ಪರಿಷತ್ತು, ಬಜರಂಗ ದಳದ ಕಾರ್ಯಕರ್ತರು ನಿರಂತರವಾಗಿ ನಿಲ್ಲಿಸುವಂಥ ಕೆಲಸಗಳನ್ನು ಮಾಡ್ತಾ ಇದ್ದಾರೆ. ಯಾಕೆ ನಿಲ್ಲಿಸ್ತಾರೆ ಅಂತ ಹೇಳಿದ್ರೆ, ಗೋವು ಹಿಂದೂಗಳ ಶ್ರದ್ಧೆಯ ಕೇಂದ್ರ. ಗೋವಿನಲ್ಲಿ ನಾವು ದೇವರನ್ನು ಕಂಡಿದ್ದೇವೆ, ಮುನ್ನೂರ ಮೂವತ್ಮೂರು ಕೋಟಿ ದೇವತೆಗಳು ಇದ್ದೇವೆ ಅಂತ ಇದ್ದಾರೆ ಅಂತ ನಾವು ಅದನ್ನು ನಂಬಿದ್ದೇವೆ. ಹಾಗಿರ್ಬೇಕಾದ್ರೆ ನಾವು ಅದನ್ನು ನಿಲ್ಲಿಸುವಂಥ ಕೆಲಸವನ್ನು ಮಾಡ್ತೇವೆ. ಆವಾಗ ಘರ್ಷಣೆಗಳು ಸಾಮಾನ್ಯ. ನಾವು ಧರ್ಮಕ್ಕೋಸ್ಕರ ರಾಷ್ಟ್ರೀಯತೆ ನಿಲ್ಲಿಸುವಂಥ ಕೆಲಸ, ಯಾವುದೋ ಅನೈತಿಕ ಚಟುವಟಿಕೆಗಳನ್ನು ಮಾಡಿ ಇವತ್ತು ಕೇಸ್ಗಳನ್ನು ನಮ್ಮ ಕಾರ್ಯಕರ್ತರು ಹಾಕೊಳ್ತಾ ಇಲ್ಲ. ನಾವು ನಮ್ಮ ಕಾರ್ಯಕರ್ತರು ಇವತ್ತು ಕೇಸ್ಗಳನ್ನು ಹಾಕಿಸಿಕೊಳ್ಳುವಂಥದ್ದು ಕೇವಲ ಧರ್ಮದ ರಕ್ಷಣೆಗಾಗಿ, ದೇಶದ ರಕ್ಷಣೆಗಾಗಿ.
ಈಗ ಅಧಿಕಾರಿಗಳು ಕೂಡ ಅವರಿಗೆ ಸ್ವಲ್ಪ ಬೆಂಬಲವಾಗಿ ನಿಂತಾರ ಅನ್ನೋ ಆರೋಪಗಳು ಕೇಳಿ ಬರ್ತದೆ. ಇದ್ರ ಬಗ್ಗೆ ಏನು ಹೇಳ್ತೀರಿ?
ಅದು ಅಧಿಕೃತವಾಗಿ ನಮಗೇನು ಮಾಹಿತಿ ಸಿಕ್ಕಿಲ್ಲ. ಆದರೆ ಯಾರು ಬೆಂಬಲ ಕೊಡ್ತಾರೆ ಅದನ್ನ ನಾವು ತ ಅದನ್ನ ತಿಳಿಯುವಂಥ ಕೆಲಸ, ಅದನ್ನು ಮತ್ತೆ ಅದನ್ನ ಯಾರೇ ಇದ್ದಾರೆ ಅನ್ನೋದನ್ನು ನಾವು ಅದನ್ನ ನಮ್ಮ ಹಿರಿಯರು ಅದನ್ನು ಯೋಚನೆ ಮಾಡ್ತಾರೆ. ಯಾರು ಬೆಂಬಲ ಕೊಡ್ತಾರೆ ಅದರ ವಿರುದ್ಧ ಪ್ರತಿಭಟನೆಗಳು ನಡೀತದೆ. ಸರ್ಕಾರಕ್ಕೆ ಆಗ್ರಹವನ್ನು ಕೂಡ ನಾವು ಮಾಡ್ತೇವೆ.
ಒಂದು ವೇಳೆ ಸರ್ಕಾರ ಕ್ರಮ ಕೈಗೊಳ್ಳದಿದ್ರೆ ನಿಮ್ಮ ಮುಂದಿನ ಹೋರಾಟದ ಹಾದಿ ಏನು?
ನಾವು ಈಗ ಒಟ್ಟು ಕರಾವಳಿಯಲ್ಲಿ ಮೊನ್ನೆಯಿಂದ ಇವತ್ತು ಪೆರ್ನೆಯಲ್ಲಿ ನಡೆದಂಥ ಘಟನೆ ಇರ್ಬೋದು, ಗುರುವಾಯನಕೆರೆ ಇರ್ಬೋದು, ಮಂಗಳೂರಿನಲ್ಲಿ ನಡೆದಂಥ ಘಟನೆಗಳು ಇರ್ಬೋದು, ಉಡುಪಿಯ ಬೈಂದೂರಿನಲ್ಲಿ ನಡೆದಂಥ ಘಟನೆಗಳಿರ್ಬೋದು, ನಿರಂತರವಾಗಿ ಗೋವಿನ ಸಂಬಂಧಿತ ಅದು ಹತ್ಯೆಗಳಿರ್ಬೋದು ಅಥವಾ ಅದರ ತ್ಯಾಜ್ಯಗಳು ಇರ್ಬೋದು ಅಥವಾ ಕಸಾಯಖಾನೆಗಳು, ಇದು ಅಧಿ ಅನಧಿಕೃತ ಕಸಾಯಖಾನೆಗಳಿರ್ಬೋದು, ಇದರ ಬಗ್ಗೆ ಭಾರಿ ಗಟ್ಟಿಯಾಗಿ ಒಂದು ವ್ಯವಸ್ಥಿತ ಹೋರಾಟವನ್ನು ಮಾಡಬೇಕು, ಒಂದು ಆಂದೋಲನವನ್ನು ಮಾಡಬೇಕೆನ್ನುವಂತಹ ನಿರ್ಧಾರವನ್ನು ನಾವು ತೆಗೆದುಕೊಂಡಿದ್ದೇವೆ. ಪೊಲೀಸ್ ಇಲಾಖೆ, ಸರ್ಕಾರ, ಗೃಹ ಗೃಹ ಇಲಾಖೆ ಇದರ ಬಗ್ಗೆ ಸೂಕ್ತವಾಗಿ ಎಚ್ಚೆತ್ತು ಇದನ್ನು ನಿಲ್ಲಿಸದಿದ್ದಲ್ಲಿ ಮುಂದಿನ ದಿನಗಳಲ್ಲಿ ವಿಶ್ವ ಹಿಂದೂ ಪರಿಷತ್ತು ರಸ್ತೆಗಿಳಿದು ಹೋರಾಟವನ್ನು ಮಾಡೋದಂತ ಅದು ಸಹ ಗ್ಯಾರಂಟಿ, ಅದರಲ್ಲಿ ಎರಡು ಪ್ರಶ್ನೆ ಇಲ್ಲ.
ಇಪ್ಪತ್ತರ ಗೋಹತ್ಯೆ ಪ್ರತಿಬಂಧಕ ಕಾನೂನು ಒಂದು ಬಲಿಷ್ಠವಾದ ಕಾನೂನಿದೆ. ಆ ಕಾನೂನಲ್ಲಿ ಏನಿದೆ ಅಂದರೆ, ಯಾರು ಗೋವಿನ ಕಳ್ಳತನ ಮಾಡ್ತಾರೆ, ಗೋವಿನ ಹತ್ಯೆ ಮಾಡ್ತಾರೆ, ಆ ಜಾಗ ಯಾವ ಜಾಗ ಆ ಜಾಗವನ್ನು ಸ್ವಾಧೀನಪಡಿಸಬೇಕು, ಸೀಸ್ ಮಾಡಬೇಕು. ಆ ಗೋವು ಕಳ್ಳತನ ಮಾಡಿದಂತಹ ಗಾಡಿಯನ್ನು ಕೂಡ ಸೀಸ್ ಮಾಡಬೇಕು ಎಂಬ ಕಾನೂನಿದೆ. ಆದರೆ ಪೊಲೀಸ್ ಇಲಾಖೆ ಇದನ್ನು ಯಾವುದನ್ನು ಮಾಡ್ತಾ ಇಲ್ಲ. ಆದರೆ ಮೊನ್ನೆ ಪುಂಜಲ್ಕಟ್ಟೆಯಲ್ಲಿ ಯಾವುದೋ ಒಂದು ಧ್ವನಿವರ್ಧಕ ಬಳಸಿದ್ರು ಎಂಬ ಕಾರಣ ಕಾರಣಕ್ಕಾಗಿ ಆ ಕಾರ್ಯಕ್ರಮದಲ್ಲಿಗೆ ಬಂದು ಅಲ್ಲಿ ಆ ಧ್ವನಿವರ್ಧಕವನ್ನು ಸೀಸ್ ಮಾಡಿಕೊಂಡು ಹೋದರು. ಮೊನ್ನೆ ಪುಂಜಲ್ಕಟ್ಟೆಯಲ್ಲಿ ಇಲ್ಲಿ ಗುರುವಾಯನಕೆರೆಯಲ್ಲಿ ನಡೆದ ಘಟನೆಯಲ್ಲಿ ಆಗ ಅಲ್ಲಿಯ ವ್ಯವಸ್ಥೆ ಆಗಿಲ್ಲ. ಆನಂತರ ಗುರುವಾಯನಕೆರೆಯ ಪಿಲಿಚಂಡಿ ಕಲ್ಲು ಎಂಬಲ್ಲಿ ನಡೆದ ಆ ಜಾಗವನ್ನು ಇವತ್ತಿಗೂ ಸೀಸ್ ಮಾಡಿಲ್ಲ. ಅಲ್ಲಿಯ ಆರೋಪಿ ರಫೀಕನಿಗೆ ಎರಡು ಬಾರಿ ಎಚ್ಚರಿಕೆ ಕೊಟ್ಟಿದ್ದಾರೆ, ನೀವು ಮಾಡಬೇಡ, ಗೋಹತ್ಯೆ ಅದನ್ನು ಮಾಡಬೇಡ, ಅಕ್ರಮ ಕಸಾಯಿಖಾನೆ ನಿಲ್ಲಿಸು ಅಂತ. ಆದರೂ ಕೂಡ ಅವಾಗ ಅದನ್ನು ಕೇಳಿಲ್ಲ, ಪೊಲೀಸರ ಮಾತು ಕೇಳಿಲ್ಲ. ವಾಪಸ್ ಆ ಜಾಗದಲ್ಲಿ ಅಕ್ರಮವಾದಿ ಕಸಾಯಿಖಾನೆಯನ್ನು ಮಾಡಿದ್ದಾನೆ. ಹಾಗಾದರೆ ಕಾನೂನು ಯಾರಿಗೆ ಇರುವುದು? ಕಾನೂನು ಕೇವಲ ಹಿಂದೂಗಳಿಗೆ ಮಾತ್ರವಾ?
ಒಂಜಿ ಪಿಕಪ್ ಪಯ್ಯ ಗಾಡಿ ಉಂತಾರೆ ಸೀಸ್ ಮಲ್ತುದು ಮಲ್ಪೇರು ಸೀಸ್ ಮಲ್ಪೇರು ಬೀಟ್ ಪೊಲೀಸ್ ಸಸ್ಪೆಂಡ್ ಮಲ್ಪೇರು ಎತ್ತರ ಪೋಂಡನ ಯಾವುದೇ ಕ್ರಮ ಇಲ್ಲ.
ಹಾಗಾದರೆ ಹಾಗಾದರೆ ಮುಸಲ್ಮಾನರಿಗೆ ಕಾನೂನಿನ ಭಯ ಇಲ್ವಾ? ಇವತ್ತು ನಾವು ಕಳೆದ ಒಂದು ನಾಲ್ಕೈದು ತಿಂಗಳ ಹಿಂದೆ ಚಾರ್ಮಾಡಿಯಲ್ಲಿ ಆ ನದಿಯ ಆ ಇದು ಏನು ಗೋವಿನ ನದಿ ಹತ್ತಿರ ಗೋವಿನ ಅವಶೇಷ ಸಿಕ್ಕಿದೆ ಎಂಬ ಕಾರಣಕ್ಕಾಗಿ ಅಲ್ಲಿ ದೊಡ್ಡ ಮಟ್ಟದ ಪ್ರತಿಭಟನೆ ಆಯಿತು.
ಎಸ್ ಪಿ ದುಂಬು ಪನ್ಪೇರು ಬುಡ್ಪುಜಿ ನಾನು ಎಸ್ ಪಿ ದಾಯ್ತ ಮಲ್ಪೇರು.
ಆನಂತರ ಪ್ರತಿದಿನ ಆ ಚಾರ್ಮಾಡಿ ಮುಖಾಂತರ ಕೊಟ್ಟಿಗೆಹಾರದಿಂದ ಈ ದಕ್ಷಿಣ ಕನ್ನಡ ಜಿಲ್ಲೆಗೆ ಅಕ್ರಮವಾಗಿ ಕಸಾಯಿ ಇದು ಗೋವುಗಳ ಬರ್ತಿದ್ವು ಎಂದು ನಾವು ಮನವಿಯನ್ನು ಕೊಡ್ತಿದ್ದೆವು. ಆದರೆ ಎಚ್ಚೆತ್ತುಕೊಂಡದ್ದು ಎಲ್ಲಿ ಯಾರಂದರೆ ಅಲ್ಲಿಯ ಚಿಕ್ಕಮಗಳೂರು ಜಿಲ್ಲೆಯ ಪೊಲೀಸರು. ಚಿಕ್ಕಮಗಳೂರು ಜಿಲ್ಲೆಯ ಎಸ್ ಪಿ ಅವರೊಂದು ಹೇಳಿಕೆ ಕೊಡ್ತಾರೆ, ಚಿಕ್ಕಮಗಳೂರಿನಿಂದ ಕೊಟ್ಟಿಗೆಹಾರದ ಮೂಲಕ ಚಾರ್ಮಾಡಿ ಬರುವ ಎಲ್ಲ ಗಾಡಿಗಳನ್ನು ತಪಾಸಣೆ ಮೂಲಕ ನಾವು ಕೆಳಗೆ ಬಿಡ್ತೇವೆ ಅಂತ, ಯಾಕೆಂದರೆ ಅಲ್ಲಿ ಗೋವಿನ ಕಳ್ಳತನ ಆಗುತ್ತೆ ಅಂತ. ಆದರೆ ದಕ್ಷಿಣ ಕನ್ನಡ ಜಿಲ್ಲೆಯ ಯಾವುದೇ ಒಂದು ಪೊಲೀಸ್ ಇಲಾಖೆ ಇದರ ಬಗ್ಗೆ ಕಾನೂನು ಕಾನೂನು ಕ್ರಮ ಕೈಗೊಂಡಿಲ್ಲ. ಇವತ್ತು ಪೆರ್ನೆಯಲ್ಲಿ ಮೊನ್ನೆ ಒಂದು ಗೋಹತ್ಯೆ ಆದ ತಕ್ಷಣ ಇಡೀ ಹಿಂದೂ ಹಿಂದೂ ಸಂಘಟನೆಗಳು ಒಂದು ಎಚ್ಚರಿಕೆಯನ್ನು ನೀಡುತ್ತೆ, ಇಪ್ಪತ್ನಾಲ್ಕು ಗಂಟೆಯೊಳಗೆ ಆರೋಪಿಗಳನ್ನು ಬಂಧಿಸಿದ್ರೆ ನಾವು ಪ್ರತಿಭಟನೆ ಮಾಡ್ತೇವೆ ಅಂತ. ಆರೋಪಿಗಳನ್ನು ಇಪ್ಪತ್ನಾಲ್ಕು ಗಂಟೆಯೊಳಗೆ ಬಂಧಿಸಿದರು. ಆದರೆ ಈ ಗುರುವಾಯನಕೆರೆಯ ಪಿಲಿಚಂಡಿಕಲ್ಲಿ ನಡೆದ ನಡೆದ ಈ ಗೋಹತ್ಯೆಯಲ್ಲಿ ಅಗು ಯಾವುದು ಸೆಪ್ಟೆಂಬರ್ ನಾಲ್ಕನೇ ತಾರೀಕಿಗೆ ನಡೆದಿದೆ, ಆದರೆ ಇವತ್ತಿನವರೆಗೂ ಆರೋಪಿಗಳನ್ನು ಬಂಧಿಸಿಲ್ಲ. ಇವತ್ತು ನಾವು ಈ ಪತ್ರಿಕಾಗೋಷ್ಠಿಯ ಮೂಲಕ ಇವತ್ತು ಪೊಲೀಸ್ ಇಲಾಖೆಗೆ ನಾವು ಹೇಳಿ ಎಚ್ಚರಿಕೆಯನ್ನು ಕೊಡ್ತಿದ್ದೇವೆ, ಆಗ್ರಹವನ್ನು ಮಾಡ್ತಿದ್ದೇವೆ. ಇವತ್ತು ಆರೋಪಿಯನ್ನು ಬಂಧಿಸದಿದ್ದರೆ ನಾವು ಗುರುವಾಯನಕೆರೆ ಚಲೋ ಎಂಬ ಒಂದು ದೊಡ್ಡ ರೀತಿಯ ಒಂದು ದೊಡ್ಡ ಮಟ್ಟದ ಒಂದು ಪ್ರತಿಭಟನೆಯನ್ನು ನಾವು ಮುಂದಿನ ದಿನಗಳಲ್ಲಿ ಮಾಡ್ತಿದ್ದೇವೆ. ಹಾಗಾಗಿ ಆ ಗುರುವಾಯನಕೆರೆಯ ಪಿಲಿಚಂಡು ಕಲ್ಲಿ ಪಿಲಿಚಾಮುಂಡಿ ಕಲ್ಲು ಎಂಬಲ್ಲಿ ನಡೆದ ಅಕ್ರಮ ಕಸಾಯಿಖಾನೆ ಮತ್ತು ಗೋ ಗೋಹತ್ಯೆ ಅದರಲ್ಲಿ ಯಾರೆಲ್ಲ ಆರೋಪಿಗಳಿದ್ದಾರೆ ಅವರೆಲ್ಲರನ್ನು ಮೊದಲು ಬಂಧಿಸಬೇಕು. ಇಲ್ಲದಿದ್ದರೆ ಆ ಗುರುವಾಯನಕೆರೆ ಚಲೋ ಎಂಬ ಪ್ರತಿಭಟನೆಯನ್ನು ನಾವು ಬಜರಂಗ ದಳದ ವತಿಯಿಂದ ಮಾಡಿದ್ದೇವೆ.
ಚಾರ್ಮಾಡ್ ಸರಿಯಾದ ತನಿಖೆ ಆಪುಜಲ್ಲ, ಚೆಕ್ ಮಲ್ಪುಜೆರ್ ಗಾಡಿ.
ಈಗ ಒಂದು ನಮಗೆ ನಮಗೆ ಪೊಲೀಸ್ ಇಲಾಖೆಯಲ್ಲಿ ನಾವು ಪ್ರಶ್ನೆಯನ್ನು ಕೇಳುವಂಥದ್ದು ಇವತ್ತು ಇವತ್ತು ಸಾಮಾನ್ಯ ಒಬ್ಬ ಬಡ ವ್ಯಕ್ತಿ ಇರ್ಬೋದು, ಮಧ್ಯಮ ವರ್ಗ ವರ್ಗದ ವ್ಯಕ್ತಿಗಳಿರ್ಬೋದು, ಎಲ್ಲರೂ ಕೂಡ ಮನೆಗಳನ್ನು ಕಟ್ಟಬೇಕಾದ್ರೆ ಅವರಿಗೆ ಬೇಕಾಗುವಂತಹ ಸಾಮಗ್ರಿಗಳು ಅಂದರೆ ಅದು ಕಲ್ಲು, ಮಣ್ಣು ಅಥವಾ ಹೊಯ್ಗೆ, ಈ ರೀತಿಯಾಗಿ ಬೇಕಾಗುವಂಥ ಸಾಮಗ್ರಿಗಳು ಅದನ್ನು ಕೊಂಡೋಗಬೇಕಾದ್ರೆ ಪೊಲೀಸ್ ಇಲಾಖೆ ಅದನ್ನು ತಕ್ಷಣ ನಿಲ್ಲಿಸಿ, ಒಂದು ವೇಳೆ ಅದು ತಪ್ಪಿ ಅಲ್ಲಿ ಆ ವ್ಯಕ್ತಿಗೆ ಅಲ್ಲಿರುವಂತಹ ಯಾವ ಎಸ್ ಪಿ ಇದ್ದಾನೆ ಪೊಲೀಸ್, ಅವನಿಗೆ ಗೊತ್ತಿಲ್ಲ ಅಂತೇಳಿ ಅವನನ್ನು ಸಸ್ಪೆಂಡ್ ಮಾಡುವಂಥ ಕೆಲಸಗಳು ನಡೀತಾ ಇದೆ. ಅಂಥ ರೀತಿಯಾಗಿ ಆ ರೀತಿಯಾಗಿ ಕಠಿಣ ಕ್ರಮವನ್ನು ಇವತ್ತು ಪೊಲೀಸ್ ವರಿಷ್ಠಾಧಿಕಾರಿ ತೆಗೆದುಕೊಳ್ತಾ ಇದ್ದಾರೆ. ಹಾಗಿರಬೇಕಾದ್ರೆ ನೀವು ಅಷ್ಟಕ್ಕೆ ಮಾತ್ರ ಸೀಮಿತವಾ? ಅಂದರೆ ಮರಳು, ಹೊಯ್ಗೆ ಅಥವಾ ಕಲ್ಲು ಇದಕ್ಕೆ ಮಾತ್ರ ನೀವು ಪೊಲೀಸ್ ಇಲಾಖೆ ಸೀಮಿತವಾ, ಅಥವಾ ಒಟ್ಟು ಬೇರೆ ಬೇರೆ ರೀತಿಯಾದಂತಹ ಇವತ್ತು ಗೋವಿನ ವಿಚಾರದಲ್ಲಿ ನಿಮ್ಮ ನಿಮ್ಮ ಎಸ್ ಪಿ ಅವರ ನಿಲುವು ಏನು? ನಾವು ಎಸ್ ಪಿಗೆ ಎಸ್ ಪಿ ಅವರಿಗೆ, ಪೊಲೀಸ್ ವರಿಷ್ಠಾಧಿಕಾರಿಗೆ ನಾವು ಆಗ್ರಹವನ್ನು ಅಥವಾ ಅವರ ಹತ್ರಲ್ಲಿ ಪ್ರಶ್ನೆಯನ್ನು ಕೇಳುವಂಥದ್ದು, ಗೋವಿನ ಸಂಬಂಧವಾಗಿ ನಿಮ್ಮ ನಿಲುವು ಏನು? ಇವತ್ತು ನಿರಂತರವಾಗಿ ನಡೀತಾ ಇದೆ. ಚಿಕ್ಕಮಗಳೂರಿನ ಹೇಳಿದ ಹಾಗೆ ಚಿಕ್ಕಮಗಳೂರಿನ ಎಸ್ ಪಿ ಅವರು ಅಲ್ಲಿ ಚೆಕ್ ಪೋಸ್ಟನ್ನು ಹಾಕ್ತಾರೆ, ನಾವು ಇಲ್ಲಿ ಯಾರು ಕೂಡ ಅದರ ಬಗ್ಗೆ ಸ್ಪಂದಿಸ್ತಾ ಇಲ್ಲ ಅಂತ ಹೇಳಿದರೆ ನೀವು ನಿಮ್ಮ ನಿಲುವನ್ನು ಸ್ಪಷ್ಟಪಡಿಸಬೇಕು ಗೋವಿನ ವಿಚಾರವಾಗಿ ಜಿಲ್ಲಾ ಪೊಲೀಸ್ ವರಿಷ್ಠಾಧಿಕಾರಿಯವರು. ಇದನ್ನು ನಾವು ಆಗ್ರಹ ಮಾಡುವಂಥದ್ದು.
ಎಲ್ಲರಿಗೂ ಧನ್ಯವಾದಗಳು.